ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ ಕುಮಾರ್ ಕಿಶನ್ ಚಾನೆಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಒಂದು ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ಬಂದು ಪ್ಯಾಚ್ ವರ್ಕ್ ಬ್ಲೌಸ್ನ ಈ ಥರ ಈ ಥರ ಡಿಸೈನ್ನ ಕಸ್ಟಮರ್ ಕಳಿಸಿದ್ದಾರೆ. ಅದನ್ನು ಕಟಿಂಗ್ ಮಾಡೋದು ಯಾವ ಥರ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಅದನ್ನು ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದು ನೀಟಾಗಿ ಅದು ವಿತ್ ಕಪ್ಸ್ ಇದೆ, ಬ್ಯಾಕಲ್ಲಿ ಪಟ್ಟಿ ಥರ ಬಂದು ಯಾವ ಥರ ಹೊಲಿಯೋದನ್ನು ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದೆ ನಿಮಗೆ ನೀಟಾಗಿ ಕ್ಲಾರಿಟಿಯಾಗಿ ಅರ್ಥ ಆಗುತ್ತೆ. ನಾನು ಹೊಲಿಬೇಕಾದ್ರೆ ಯಾವ ಥರ ವೆಲ್ವೆಟ್ ಬ್ಲೌಸ್ ಬೇರೆ, ಅದು ಪ್ಲಸ್ ವರ್ಕು ಇದೆ, ಚಿಕ್ಕ ಚಿಕ್ಕದಾಗಿ ಡಾಟ್ಸ್ ಆಗಿ ಸ್ಟೋನ್ಸ್ ಎಲ್ಲ ಇದೆ. ಅದರಲ್ಲಿ ಯಾವ ಥರ ಯಾವ ಕತ್ರಿಲಿ ಕಟ್ ಮಾಡಬೇಕು ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋ ವಿಡಿಯೋಗಳು ಎಲ್ಲ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನೀನು ನೆಕ್ಸ್ಟು ನಿಮ್ಮ ಕಲಿಯೋರ್ಗು ನಿಮ್ಮಿಂದ ಹೆಲ್ಪ್ ಆಗಲಿ. ಅದೇ ರೀತಿ ನಿಮ್ಗೆ ಏನಾದರೂ ಡೌಟ್ಸ್ ಬಂದು ಅಂದರೆ ನನಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾರೆ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇಲ್ಲ ಅಂತಂದರೆ ಕಾಮೆಂಟ್ ಮಾಡಿ. ಇಲ್ಲ ನಿಮ್ಗೆ ಏನು ಬೇಕು ಅನ್ನೋದನ್ನು ನನಗೆ ಕಾಲ್ ಮಾಡೋದ್ರು ಇಲ್ಲಿ, ಇಲ್ಲ ವಾಟ್ಸಪ್ಪಲ್ಲಾದ್ರಲ್ಲಿ, ಇಲ್ಲ ಮೆಸೇಜ್ ಆದರೂ ಹಾಕಿ, ಕಾಮೆಂಟ್ ಆದರೂ ಮಾಡಿ. ನೆಕ್ಸ್ಟ್ ವಿಡಿಯೋನ ಅದು ನಾನು ಮಾಡ್ಕೊಡ್ತೀನಿ. ಇಲ್ಲ ಏನೋ ಡೌಟ್ ಇದ್ದರೆ ಸರಿ ಆ ಡೌಟ್ನ ಕ್ಲಿಯರ್ ಮಾಡಿ ಇನ್ನೊಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಜಾಸ್ತಿ ಮಾತಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅಲ್ಲಿ ವರ್ಕ್ ಇದೆ ನೋಡಿ, ಈ ಥರ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಥರ ಸ್ಟೋನ್ಸ್ ಇದೆ. ರೆಗ್ಯುಲರಾಗಿ ನಾವು ಈ ನಮ್ಮ ಯೂಸ್ ಮಾಡೋ ಕತ್ರಿಲಿ ಕಟ್ ಮಾಡಿದ್ರೆ ಈ ಸಾನೆಲ್ಲ ಹೋಗ್ಬಿಟ್ಟು ಕಟ್ ಕಟ್ಟು ಕತ್ರಿ ಎಲ್ಲ ವೇಸ್ಟ್ ಆಗುತ್ತೆ, ಮತ್ತೆ ಸಾನ್ ಇಡಿಸ್ಬೇಕು. ಅದಕ್ಕೆ ಏನು ಮಾಡ್ಬೇಕಂತಂದರೆ ನೋಡಿ, ಈ ಥರ ಎಕ್ಸ್ಟ್ರಾ ಒಂದು ಸಿಜರ್ನ ಇಟ್ಕೊಂಡಿರ್ತೀವಿ. ಇದು ಬಂದ್ಬಿಟ್ಟು ಹುಕ್ಕದ್ ಬರುತ್ತೆ. ಇದು ನೀವು ಯಾವ ಬೀಡ್ಸೇ ಆಗಲಿ ಏನೇ ಆಗಲಿ ಏನು ಕಟ್ ಮಾಡೋದು ಏನೂ ಆಗಲ್ಲ, ಇದು ಕಲ್ಲನ್ನ ಕಟ್ ಮಾಡಿಬಿಡುತ್ತದೆ ಈ ಥರದ್ದು ಕತ್ರಿ ಇದು. ಇದನ್ನು ಎಕ್ಸ್ಟ್ರಾ ಒಂದು ಇಟ್ಕೊಂಡಿರ್ತೀವಿ. ಈ ಥರ ಬೀಡ್ಸ್ ಬಂದಾಗ ಇದರಲ್ಲಿ ಕಟ್ ಮಾಡ್ತೀನಿ. ಬೀಡ್ಸ್ ಕಟ್ ಮಾಡಿ ಕಟ್ ಮಾಡಿ ಇದು ಸ್ವಲ್ಪ ಮಂಡಾಗ್ಬಿಟ್ಟಿದೆ ನೋಡಿ, ಯಾವ ಥರ ಕಟ್ ಮಾಡೋದು ಅಂತ. ಇದನ್ನೆಲ್ಲ ಬಿಚ್ಕೊಂಡಿದ್ರೆ ತುಂಬ ಲೇಟ್ ಆಗ್ಬಿಡ್ತದೆ.
ಬಾಬಾ ಕಷ್ಟ ಬಿದ್ದು ಕಟ್ ಮಾಡಿದ್ವಿ ಇದನ್ನು. ಹ್ಞೂ ಈ ಥರ ಇರುತ್ತೆ. ಇದನ್ನು ಸ್ಟ್ರೈಟ್ ಕಟ್ ಮಾಡಿಕೊಂಡು ಈ ಥರ ಉಕ್ಸ್ ಪಟ್ಟಿ ಅಟ್ಯಾಚ್ ಮಾಡಿಬಿಟ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ, ಹಿಂದ್ಗಡೆ ಈ ಥರ ಬರುತ್ತೆ ಉಕ್ಸ್ ಪಟ್ಟಿ. ಇಲ್ಲಿಂದ ಆ ಪಟ್ಟಿಗಳು ಬಂದ್ಬಿಡುತ್ತೆ ಫಿನಿಶ್. ಇಲ್ಲಿಂದ ಹಿಂಗೆ ಪಟ್ಟಿಗಳು ಹೋಗುತ್ತೆ ಆ ಥರ. ಈ ಕತ್ರಿಲಿ ನೀವು ಏನು ಕಟ್ ಮಾಡಿದ್ರು ಏನೂ ಆಗಲ್ಲ, ಕಲ್ಲು ಕಟ್ ಮಾಡಿದ್ರು ಕಟ್ ಆಗ್ಬಿಡುತ್ತೆ. ಇದು ಪ್ರಿನ್ಸಸ್ ಕಟ್ಟು ಅಟ್ಯಾಚ್ ಮಾಡೋಕ್ಕೆ.
ಇದು ಜಾಯಿಂಟ್ ಇದೆ, ಪೀಸ್ ಶಾರ್ಟೇಜ್ ಆಯಿತು, ಅದಕ್ಕೋಸ್ಕರ ಜಾಯಿಂಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಸೂಜಿಗಳು ಹೊಡೆದೋಗ್ಬಿಡ್ತವೆ, ಅದಕ್ಕೋಸ್ಕರ ಹ್ಞೂ ಇದನ್ನು ಅಟ್ಯಾಚ್ ಮಾಡೋಣ ಇವಾಗ. ಸ್ವಲ್ಪ ನಿಧಾನಕ್ಕೆ ಸ್ಲೀ ಮಿಷಿನ್ ಸ್ಟ ಮಾಡಿ, ಯಾಕಂದರೆ ಇದು ಜೋರಾಗಿ ಹೊಡೆದ್ರೆ ಅದು ನೀ ಈ ಸ್ಟೋನ್ ಮೇಲೆ ಏನಾದರೂ ನೀಡ್ಲು ಹೋಯ್ತಂತೆ ಸೊ ಹೊಡೆದೋಗು ಸೂಜಿ ಹೊಡೆದೋಗುತ್ತೆ. ಸೂಜಿ ಹೊಡೆದೋದ್ರೆ ಪರವಾಗಿಲ್ಲ, ಕೆಳಗಡೆ ಸೆಟ್ಲ್ಗೆ ಏನಾದರೂ ಏಟಾಯ್ತಂದರೆ ಸೆಟ್ಲೇ ಚೇಂಜ್ ಮಾಡಬೇಕಾಗುತ್ತೆ. ಸೆಟ್ಲ್ ಬಂದ್ಬಿಟ್ಟು ಎಂಟುನೂರು ಒಂಬೈನೂರು ರೂಪಾಯಿ ಆಗ್ಬಿಡುತ್ತೆ ಆಮೇಲೆ. ಅದಕ್ಕೋಸ್ಕರ ಒಂಚೂರು ಸ್ಲೋ ಆಗೋದ್ರೆ ಅದು ಮಿಷಿನ್ ನೀಡ್ಲ್ ಮಾತ್ರನೇ ಕಟ್ಟಾಗುತ್ತೆ. ನೀಡ್ಲ್ ಮಾತ್ರ ಕಟ್ಟಾದರೆ ಎರಡು ರೂಪಾಯಿ ಸೂಜಿ ಹಾಕ್ಕೋಬೋದು. ಅದು ಅದಕ್ಕೋಸ್ಕರ ಸ್ಟೋನ್ ಇರುತ್ತಲ್ಲ, ಸರಿಯಾಗಿ ಬಿದ್ದಿರಲ್ಲ, ಅದಕ್ಕೆ ಇನ್ನೊಂದು ಸ್ಟಿಚ್ ಹಂಗೆ ಹಾಕಿ. ಇದಕ್ಕೆ ಡಬಲ್ ಲೈನಿಂಗ್ ಬರುತ್ತೆ, ಡಬಲ್ ಸ್ಲಿಪ್ ಬರುತ್ತೆ.
ನೋಡಿ, ದಾರಾನು ಕಟ್ಟಾಗ್ಬಿಡುತ್ತೆ. ಹ್ಞೂ ನೋಡಿ ಹಿಂಗೆ ಬರುತ್ತೆ. ಇನ್ನೊಂದು ಸೈಡ್ ಅಟ್ಯಾಚ್ ಮಾಡೋಣ. ಯಾಕೋ ಜಾಸ್ತಿ ಎಕ್ಸ್ಟ್ರಾ ಬರ್ತಾ ಇದೆ. ಸ್ಟೋನ್ ಇದ್ದರೆ ಇದೇ ಪ್ರಾಬ್ಲಮ್ಮು. ಸ್ವಲ್ಪ ಎಳೆದ್ರೆ ಈ ಕಡೆ ಎಕ್ಸ್ಟ್ರಾ ಬಂದ್ಬಿಡುತ್ತೆ, ಲೂಸ್ ಬಿಟ್ಟರೆ ಕೆಳಗಡೆ ಲೂಸ್ ಬಂದ್ಬಿಡುತ್ತೆ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನನಗೇನು ಫಿನಿಶಿಂಗ್ ನೀಟಾಗಿ ಬರಬೇಕಷ್ಟೆ. ಬಿಚ್ಚೋದು ಅಷ್ಟೇ, ಇದನ್ನು ಪಟ್ ಎರಡನ್ನ ಹಿಂಗೆ ಪೀಸ್ ಹಿಂಗೆ ಎಲ್ ಈ ಎಳಿಬಾರ್ದು. ಅವಾಗ ಏನಾಗುತ್ತೆ, ಇದು ಇದು ಎಕ್ಸ್ಪೆಂಡ್ ಆಗಿಬಿಡುತ್ತೆ. ಬರೀ ಸ್ಟಿಚ್ ಮಾತ್ರ ಬಿಚ್ಚಬೇಕು, ಇಲ್ಲಾಂದರೆ ಬಟ್ಟೆ ಎಕ್ಸ್ಪೆಂಡ್ ಆಗೋಯ್ತು ಅಂದರೆ ಮತ್ತೆ ಹಾಕೊಂಡಾಗ ಅಲ್ಲೂ ರಿಂಕಲ್ಸ್ ಬಂದ್ಬಿಡುತ್ತೆ. ಎಲ್ಲೂ ಫಾಲ್ಟ್ ಮಾಡ್ದಿರಾ ಹೊಲಿಬೇಕು. ಅವಾಗೆ ನೋಡಿ ದಾರ ಕಟ್ಟಾಯ್ತು. ಮತ್ತೆ ಸ್ವಲ್ಪ ಸ್ಲೋ ಆಗಿ ಹೊಲಿಬೇಕು.
ನೋಡಿ ಇಷ್ಟು ಹೊತ್ತಾಯ್ತು ಎರಡನ್ನ ಅಟ್ಯಾಚ್ ಮಾಡೋಕ್ಕೆ. ಈ ಥರ ಸ್ಟೋನ್ಸ್ ಇದ್ದರೆ ಈ ಥರದ್ದೊಂದು ಕತ್ತಿರಿ ತಗೊಳ್ಳಿ, ನೀಟಾಗಿ ಆಗುತ್ತೆ. ಇಷ್ಟಾದಮೇಲೆ ನೋಡಿ, ಇಷ್ಟು ಹಿಂಗೆ ಬಂದು ಕಪ್ಸಿಲ್ ಬಂತು ಅಂದರೆ ಹಂಗೆ ಬರುತ್ತೆ. ಇಷ್ಟಾದಮೇಲೆ ಇಲ್ಲೊಂದು ಸ್ಟಿಚ್ ಹಾಕೊಂಬಿಡಿ. ವೆಲ್ವೆಟ್ ಮಿಷಿನೇ ಹೋಗಲ್ಲ, ಮೂವ್ ಆಗಲ್ಲ, ಬಟ್ಟೆನೇ ಮೂವ್ ಆಗಲ್ಲ ಮಿಷಿನ್ ಮೇಲೆ. ಸಾಹಸ ಮಾಡಿ ಹೊಲಿತಾ ಇದ್ದೀನಿ. ಇಷ್ಟಾದಮೇಲೆ ಈ ಕತ್ರಿ ಸೈಡ್ಗೆ ಇಟ್ಬಿಟ್ಟು ಇದು ಕಪ್ಸ್ ಅಟ್ಯಾಚ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಹೊಲಿಯೋದು ಅಂತಂದರೆ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಕಾಲಿಂಚ್ ಹೊಲ್ಕೊಂಡು ಇದನ್ನು ನೀಟಾಗಿ ಪಲ್ಟಿ ಮಾಡ್ಕೋಬೇಕು. ಆವಾಗ ಆಮೇಲೆ ಇಲ್ಲಿ ಹೆಮ್ಮಿಂಗ್ ಪೀಸ್ ಕಟ್ಕೊಂಡ್ರೆ ಟೋಟಲ್ ಫ್ರಂಟ್ ಫಿನಿಶ್. ಆ ಥರ ಪೈಪಿಂಗ್ ಇದ್ದರೆ ಪೈಪಿಂಗು, ಪೈಪಿಂಗ್ ಇಲ್ಲ ಅಂತಂದರೆ ಹಾಗೆ ಹೊಲ್ಕೊಂಡು ಹೋಗೋದು. ಮಾರ್ಜಿನ್ ಜಾಸ್ತಿ ಇಟ್ಕೋಬಾರ್ದು, ಮತ್ತೆ ಪ್ರಾಬ್ಲಮ್ ಬರುತ್ತೆ. ಮಾರ್ಜಿನ್ ಜಾಸ್ತಿ ಇಟ್ಕೊಂಡ್ರೆ ಒಳಗಡೆ ಟರ್ನ್ ಆಗಲ್ಲ ನೀಟಾಗಿ. ಅದಕ್ಕೆ ಕಾಲಿಂಚೆ ಮಾರ್ಜಿನ್, ಕಾಲಿಂಚ್ ಅಂದರೆ ಎರಡು ಪಾಯಿಂಟು. ಆಮೇಲೆ ಸ್ವಲ್ಪ ಐರನ್ ಮಾಡ್ಕೊಂಬಿಟ್ರೆ ನೀಟಾಗಿ ಟರ್ನ್ ಆಗಿಬಿಡುತ್ತೆ.
ಕಾಲಿಂಚೆ ಹೊಲ್ಕೋಬೇಕು, ಎರಡು ಪಾಯಿಂಟೆ. ಮತ್ತು ಮೇಲ್ಗಡೆ ಆಗಲಿ ಕೆಳಗಡೆ ಆಗಲಿ ಎಳಿ ಎಳಿಬಾರ್ದು. ಅದು ಒಂದು, ಎಲ್ಲಿ ಎಳೆದ್ರೆ ಮತ್ತೆ ಅಲ್ಲೇ ಪ್ರಾಬ್ಲಮ್ ಬರುತ್ತೆ. ತುಂಬ ಕೇರ್ಫುಲ್ಲಾಗಿ ಹೊಲಿಬೇಕು. ಎರಡೇ ಎರಡು ಪಾಯಿಂಟು ಮಾರ್ಜಿನ್ ಇದ್ದರೆ ಅಷ್ಟೇ ಸಾಕು ನಮಗೆ. ಹ್ಞೂ ಒಂದು ನೆಕ್ ಹತ್ರ ಬಂದ್ವಿ, ಅರ್ಧ ಆಯಿತು, ಇನ್ನು ಅರ್ಧ ಇದೆ. ಸ್ಪೀಡಾಗಿ ಹೊಲಿಯೋಕ್ಕಾಗ್ತಾ ಇಲ್ಲ, ಬೀಡ್ಸ್ ಇದೆ, ಬಿಚ್ಚೋಗ್ಬಿಟ್ರೆ ಮತ್ತೆ ವೆಲ್ವೆಟ್ ಬೇರೆ ಇದೆ, ಸ್ಟಿಚ್ಚು ಜಾರ್ತದೆ, ಕರೆಕ್ಟಾಗಿ ಬೀಳಲ್ಲ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೊಲಿತಾ ಇದ್ದೀನಿ. ಯಾವುದು ಕೆಳಗಡೆದು ಮೇಲ್ಗಡೆ ಎರಡು ಪೀಸು ಎಳ್ಕೋಬಾರ್ದು, ಹೆಂಗಿದೆಯೋ ಹಂಗೆ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ನೋಡಿ, ಇಷ್ಟೇ ಮಾರ್ಜಿನ್ ಇರಬೇಕು, ಅವಾಗೇ ನಿಮ್ಗೆ ಪರ್ಫೆಕ್ಟಾಗಿ ಬರೋದು. ಹ್ಞೂ ಇಷ್ಟಾಯ್ತಲ್ಲ. ಇವಾಗ ಇದು ಇಲ್ಲಿ ಕಟ್ ಮಾಡ್ಕೊಳ್ಳಿ, ಇದನ್ನ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಂಟ್ರಲ್ ಮಾತ್ರ ಒಂದು ಚಟ್ಕ ಹೊಡ್ಕೊಳ್ಳಿ ಅಷ್ಟೇ, ಇನ್ನೆಲ್ಲೂ ಹೊಡೆಯಂಗಿಲ್ಲ. ಈ ಥರದೊಂದು ಉದ್ದದ ಕಂಬಿ ತಗೊಳ್ಳಿ.
ತುದಿಯಲ್ಲಿ ಶಾರ್ಪ್ ಇರಬಾರ್ದು, ಆ ಥರದ ಕಂಬಿ ತಗೊಳ್ಳಿ, ಈ ಥರ ಮಾಡಿ. ಈ ತುದಿಯಲ್ಲಿ ಶಾರ್ಪ್ ಇರಬಾರ್ದು, ಇಲ್ಲಾಂದರೆ ಮತ್ತೆ ಓಪನ್ ಆಗ್ಬಿಡುತ್ತೆ. ನಾವು ಒರಿಜಿನಲ್ ಪೀಸ್ಗೆ ಲೈನಿಂಗ್ ಅಟ್ಯಾಚ್ ಮಾಡಲ್ಲ, ಅದ್ರ ಜೊತೆ ಅಲ್ಲಿ ಹೋಗ್ಬಿಟ್ಟಿದೆ ಇದು. ನೋಡಿ ಎಷ್ಟು ನೀಟಾಗಿ ಬಂದ್ಬಿಡುತ್ತಾ. ಮತ್ತು ಇದು ಒಳಗಡೆಯಿಂದ ಕೆಂಬಿ ಹಾಕಿ ಈ ಕಡೆ ಶಾರ್ಪು, ಈ ಕಡೆ ಅದನ್ನು ನೀಟಾಗಿ ಮುಚ್ಚಿಸ್ಕೊಳ್ಳಿ. ಮತ್ತು ಈ ಕಡೆ ಇದನ್ನು ಈ ತುದಿಯಲ್ಲಿ ಮತ್ತು ಈ ತುದಿಯಲ್ಲಿ ಕಂಬಿಯಲ್ಲಿ ಮುಚ್ಚಿಸ್ಕೊಳ್ಳಿ. ಓಕೆನಾ? ಇಷ್ಟಾದ್ಮೇಲೆ ಇದ್ರ ಮೇಲೆ ಸ್ಟಿಚ್ ಹಾಕಿ. ಈ ಸ್ಟಿಚ್ ಏನಕ್ಕೆ ಹಾಕೋದಂದ್ರೆ ಮತ್ತೆ ಹಾಕೊಂಡಾಗ ಏನಾಗುತ್ತೆ ಅಂದ್ರೆ ನೋಡಿ, ಹಿಂಗೇನಾದ್ರು ಬಂತಂದ್ರೆ ಲೈನಿಂಗ್ ಕಾಣಿಸುತ್ತೆ, ಅದಕ್ಕೆ ಹಂಗೆ ಬರ್ದಿರ ಇರ್ಲಿ ಅಂತ ಸ್ಟಿಚ್ ಹಾಕೋದು. ಸ್ಟೋನ್ಸ್ ಇದೆ, ಹುಷಾರಾಗಿ ಸ್ವಲ್ಪ ಸ್ಲೋ ಆಗಿ ಎಳ್ಕೊಂಡಿರ ಮಾಡಿ, ಯಾಕಂದ್ರೆ ಶೇಪ್ಗಳು ಔಟ್ ಆಗ್ಬಿಟ್ರೆ ಮತ್ತೆ ಏನು ಮಾಡಿದ್ರು ಪ್ರಯೋಜನ ಇಲ್ಲ.
ಕಿನಾರ್ ಸ್ಟಿಚ್ ಹಾಕಿಲ್ಲ ಅಂದರೆ ಸ್ವಲ್ಪ ತಿರ್ಕೊಂಬಿಟ್ರೆ ಲೈನಿಂಗ್ ಅಸಹ್ಯವಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಹಿಂಗೆ ಮಾಡ್ತಾ ಇರೋದು. ಇದನ್ನ ಸ್ಟಿಚ್ ಮಾಡ್ಕೊಳ್ಳಿ. ಕೆಳಗಡೆ ಸೈಡಲ್ಲೇ ಸ್ವಲ್ಪ ಎಳ್ಕೊಂಡು ಸ್ಟಿಚ್ ಮಾಡಬೇಕು. ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಸೆಂಟ್ರಲ್ಲಿ ಸೆಂಟ್ರಲ್ಲಿ ಕರೆಕ್ಟಾಗಿ ರೀತಿಯಲ್ಲಿ ಹಿಡ್ಕೊಂಡು ಸ್ವಲ್ಪ ಇದನ್ನ ಎಳ್ಕೋಬೇಕು ಸೈಡಲ್ಲಿ ಈ ಥರ ನೋಡಿ. ಈ ರಿಂಕಲ್ಸ್ ಎಲ್ಲ ನೀಟಾಗಿ ಹಿಂಗೆ ಸೈಡ್ಗೆ ಹೋಗ್ಬಿಡ್ತದೆ. ಇಲ್ಲಿ ಹಿಂಗೆ ಶೇಪಾಗಿ ನೀಟಾಗಿ ಕಾಣಿಸುತ್ತೆ. ಮತ್ತೆ ಇಲ್ಲೂ ಅಷ್ಟೇ ನೋಡಿ, ಶೇಪ್ ನೀಟಾಗಿ ಕಾಣಿಸುತ್ತೆ ನೋಡಿ. ನೋಡಿ ಅಷ್ಟೇ, ಹಿಂದ್ಗಡೆ ಹಿಂಗೆ ಹುಕ್ಸ್ ಬರುತ್ತೆ ಹಿಂಗೆ. ಇಲ್ಲಿಂದ ಎರಡು ಪಟ್ಟಿ ಬಂದು ಅಲ್ಲಿ ಹುಕ್ಸ್ ಬರುತ್ತೆ ಅಷ್ಟೇ. ಇಲ್ಲಿ ಎಮ್ಮಿಂಗ್ ಪೀಸ್ ಕಟ್ಬಿಡ್ತೀವಿ. ಇಲ್ಲಿ ಎರಡು ಪಟ್ಟಿ ಬಂದು ಅದು ಮಾಮೂಲಿ, ಅಲ್ಲೇನಿಲ್ಲ. ಹಿಂದ್ಗಡೆದು ಎರಡು ಪಟ್ಟಿ ಬ ಎರಡು ಪಟ್ಟಿ ಇಲ್ಲಿ ಅಟ್ಯಾಚ್ ಮಾಡಿಬಿಟ್ರೆ, ಕೆಳಗಡೆ ಬಟ್ಟೆ ಮಾಡಿಟ್ರೆ ಇದು ಫಿಕ್ಸ್ ರೆಡಿ ಆಯಿತು. ಇದು ಇವತ್ತಿನ ವಿಡಿಯೋ. ಈ ಥರ ಐವಿ ನೆಕ್ನ ಹೊಲಿಯೋದು ಫ್ರಂಟು ಬ್ಯಾಕ್ ಏನೇ ಹೆಂಗೆ ಬೇಕಾದರೂ ಹೊಲ್ಕೋಬೋದು. ಬ್ಯಾಕ್ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ಡಿಸೈನ್ ಇದ್ದಾಗ ತೋರಿಸ್ಕೊಡ್ತೀನಿ. ಇದರಲ್ಲಿ ಬರೀ ಪಟ್ಟಿ ಇದೆ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ.